ಉದ್ಯಾನವನವಾದ ವೈಟ್ಫೀಲ್ಡ್ನ ನಲ್ಲೂರುಹಳ್ಳಿ ಸ್ಮಶಾನ. ಗೋರಿಗಳ ನಡುವೆ ಆಯುರ್ವೇದ ಸಸ್ಯಗಳ ಜೊತೆಗೆ ಫಲ ನೀಡುವ ಬಾಳೆ, ಮಾವು, ನೇರಳೆ, ಅಂಜೂರ, ಜರ್ರಿ ಗಿಡಗಳ ರಾಶಿ.
ಬಾಳೆ ಗಿಡ, ಈ ಬಾಳೆಗೊನೆ ಯಾವ ರೀತಿ ಫಸಲು ಬಿಟ್ಟಿದೆ, ಇದಕ್ಕೆ ಬೇಕಾದಂಥ ಗೊಬ್ಬರ, ನೀರು ಕಾಲ ಕಾಲಕ್ಕೆ ಅವರು ಇಲ್ಲೇ ಬಂದು ಅವರು ಬಹುತೇಕ ಸಮಯವನ್ನು ಈ ಒಂದು ಸ್ಮಶಾನದಲ್ಲಿ, ಅಂದರೆ ಸ್ಮಶಾನ ಅಂದರೆ ಉದ್ಯಾನವನದಲ್ಲಿ ಮೀಸಲಿಟ್ಟು ಇಂಥ ಒಂದು ಅಭಿವೃದ್ಧಿ ಕೆಲಸಗಳನ್ನು ಇಲ್ಲಿ ಮಾಡಿರೋದು ನಿಜಕ್ಕೂ ಒಂದು ಮಾದರಿ ಅಂತ ನಾವು ಹೇಳ್ಬೋದು. ಇದೇ ಥರ ಎಲ್ಲ ಊರುಗಳಲ್ಲೂ ಕೂಡ ಒಬ್ಬೊಬ್ಬ ಸಮಾಜ ಸೇವಕರು, ಗೋವರ್ಧನ್ ಸರ್ ಅಂಥವ್ರ ಅಣ್ಣ ಅಂಥವ್ರು ಇದ್ದರೆ ಇನ್ನೂ ಹೆಚ್ಚಾಗಿ ಪರಿಸರದ ಬಗ್ಗೂ ಕಾಳಜಿ ಆಗುತ್ತೆ. ಸ್ಮಶಾನ ಅಂದರೆ ಅದೇನು ಭಯದ ವಾತಾವರಣ ಅಲ್ಲ, ದೇವಾಭೂತಗಳಿರೋವಂಥದ್ದಲ್ಲ ಅಂತ ಒಂದು ಆ ಮೌಢ್ಯನ ಅಳಿಸಾಕುವಂಥ ಒಂದು ಕೆಲಸನ ಅವರು ನಿಜಕ್ಕೂ ಮಾಡಿರೋದು ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಹೌದು, ಇಂತಹದೊಂದು ಸ್ಮಶಾನ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿದೆ. ಅಸಂಖ್ಯಾತ ಜನರಿಂದ ತುಂಬಿ ತುಳುಕುತ್ತಿರುವ ರಾಜಧಾನಿ ಬೆಂಗಳೂರು ನಗರದಲ್ಲಿನ ಅನೇಕ ಸ್ಮಶಾನಗಳು ಸೂಕ್ತ ಭದ್ರತೆ ಇಲ್ಲದೆ ಮಂಗಮಾಯವಾಗಿದೆ. ಅಳಿದುಳಿದ ಸ್ಮಶಾನಗಳು ಯಾವುದೇ ಅಭಿವೃದ್ಧಿ ಕಾಣದೆ ಕಸ ಸುರಿಯುವ ಗುಂಡಿಗಳಂತಾಗಿವೆ. ಆದರೆ ವೈಟ್ಫೀಲ್ಡ್ ಸಮೀಪದ ನಲ್ಲೂರುಹಳ್ಳಿ ಗ್ರಾಮದ ಸ್ಮಶಾನ ಮಾತ್ರ ಬಹಳ ವಿಭಿನ್ನವಾಗಿದೆ. ಗಿಡಮರಗಳಿಂದ ತುಂಬಿ ತುಳುಕುತ್ತಿದೆ. ಒಂದಲ್ಲ ಎರಡಲ್ಲ ನೂರಾರು ಆಯುರ್ವೇದ ಸಸ್ಯಗಳು ಸ್ಮಶಾನದಲ್ಲಿ ಬೆಳೆದುಕೊಂಡಿವೆ. ದೊಡ್ಡವರು ಮಾತ್ರವಲ್ಲ, ಚಿಕ್ಕ ಮಕ್ಕಳು ಸಹ ಯಾವುದೇ ಭಯವಿಲ್ಲದೆ ಸ್ಮಶಾನದಲ್ಲಿ ಓಡಾಡುವಂತಹ ವಾತಾವರಣ ನಿರ್ಮಾಣವಾಗಿದೆ. ಇಂತಹ ಸ್ಮಶಾನದ ಕುರಿತು ನಲ್ಲೂರುಹಳ್ಳಿಯ ಸಮಾಜ ಸೇವಕರು, ಮುಖಂಡರಾದ ನಲ್ಲೂರುಹಳ್ಳಿ ನಾಗೇಶ್ ಟಿ ಅವರು ಮುಕ್ತವಾಗಿ ಮಾತನಾಡಿದರು. ಸ್ಮಶಾನದ ನಿರ್ಮಾಣಕ್ಕೆ ಟೊಂಕ ಕಟ್ಟಿ ನಿಂತ ತಮ್ಮ ಸಹೋದರ ಗೋವರ್ಧನ ಅವರ ಕುರಿತು ವಿವರಿಸಿದರು. 60ಆದರೂ ಸಹ ಗೋವರ್ಧನ ಅವರು ಕಳೆದ 2 ವರ್ಷಗಳಿಂದ ಸತತವಾಗಿ ಸ್ಮಶಾನದಲ್ಲಿಯೇ ಇದ್ದು ಗಿಡಮರಗಳನ್ನು ಬೆಳೆಸಿದ್ದಾರೆ. ಯಾರ ಸಹಕಾರವನ್ನು ಪಡೆದುಕೊಳ್ಳದೆ ಸ್ವಂತ ಹಣದಲ್ಲಿ ಸ್ಮಶಾನದಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುವ ಮೂಲಕ ಉದ್ಯಾನವನ್ನು ನಿರ್ಮಿಸಿದ್ದಾರೆ. ಇಂತಹ ಮಾದರಿ ಸ್ಮಶಾನಗಳು ನಮ್ಮ ಬೆಂಗಳೂರಿನ ವಿವಿಧೆಡೆ ಆಗಬೇಕು ಎಂದು ನಲ್ಲೂರುಹಳ್ಳಿ ನಾಗೇಶ್ ಟಿ ಅವರು ಹೇಳಿದರು.
ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವೈಟ್ ಫೀಲ್ಡ್ನ ಬಳಿಯ ನಲ್ಲೂರಹಳ್ಳಿ ಗ್ರಾಮದಲ್ಲಿ ಸಾರ್ವಜನಿಕ ಸ್ಮಶಾನ ಸರ್ವೆ ನಂಬರ್ 3ರಲ್ಲಿ ನಾವು ಈ ದಿನ ಈ ಸ್ಮಶಾನ ನೋಡ್ತಾ ಇದ್ದೀವೋ, ಈ ಸಾರ್ವಜನಿಕ ಸ್ಮಶಾನದಲ್ಲಿ ಜಾತಿ ಭೇದ ಎನ್ನದೆ ಎಲ್ಲ ಥರದ ಜನರು ಕೂಡ ಈ ಸ್ಮಶಾನನ ಬಳಸ್ಕೊಳ್ತಾ ಇದ್ದಾರೆ. ಮುಖ್ಯವಾದಂಥ ವಿಷಯ ಏನಂದರೆ, ಈ ಸ್ಮಶಾನದ ಒಂದು ಭಾಗವನ್ನು ನೋಡಿ, ಈ ಭಾಗವನ್ನು ನೋಡಿ, ನಿಜಕ್ಕೂ ಇದು ಸ್ಮಶಾನ ಅನ್ನೋ ಭಾವನೆ ಜನರಿಗೆ ಬರ್ತಾ ಇಲ್ಲ. ಇದು ಉದ್ಯಾನವನ ಅನ್ನೋ ರೀತಿಯಲ್ಲಿ ಎಲ್ಲರಿಗೂ ಭಾಸವಾಗುತ್ತೆ. ಕಾರಣ, ಈ ಸ್ಮಶಾನದಲ್ಲಿ ನಮ್ಮ ಗ್ರಾಮದವರೇ ಆದ ಹಿರಿಯರು, ಸಮಾಜ ಸೇವಕರು ಮತ್ತು ಈ ಗ್ರಾಮವನ್ನು ಚೆನ್ನಾಗಿ ಬಲ್ಲವರು, ಸಾಹಿತಿಗಳಾದಂಥ ನಮ್ಮ ಸಹೋದರರಾದಂಥ ಶ್ರೀ ಎನ್ ಗೋವರ್ಧನ್ರವರು ತಮ್ಮ ಸ್ವಂತ ಹಣದಿಂದ ಈ ಒಂದು ಸ್ಮಶಾನದಲ್ಲಿ ಎಲ್ಲ ಬಗೆಯ ಹಣ್ಣಿನ ಗಿಡಗಳಿರ್ಬೋದು, ಇಲ್ಲ ಇತರೆ ಗಿಡಗಳಿರ್ಬೋದು, ಎಲ್ಲವನ್ನೂ ನೆಟ್ಟಿ ಇದು ಈ ದಿನ ಫಲ ಕೊಡೋ ಅಂಥ ಒಂದು ಸಮಯ ಬಂದಿದೆ. ನೀವು ಉದಾಹರಣೆಗೆ ಬಾಳೆ ನೋಡ್ಬೋದು, ಮಾವು ನೋಡ್ಬೋದು, ಆಮೇಲೆ ಚೇಪೆಕಾಯಿ ನೋಡ್ಬೋದು, ಸೀತಾಫಲ ನೋಡ್ಬೋದು, ಹಲವಾರು ಹಣ್ಣಿನ ಗಿಡಗಳು ಫಲ ನೀಡ್ತಾ ಇದ್ದಾವೆ.
ನಲ್ಲೂರುಹಳ್ಳಿ ಗ್ರಾಮದ ಸರ್ವೆ ನಂಬರ್ 3ರಲ್ಲಿರುವ ಸಾರ್ವಜನಿಕ ಸ್ಮಶಾನ ಕಳೆದ 2 ವರ್ಷಗಳ ಹಿಂದೆ ಹತ್ತಾರು ತ್ಯಾಜ್ಯಗಳಿಂದ ತುಂಬಿಕೊಂಡು ಕಸದ ಗುಂಡಿಯಂತಾಗಿತ್ತು. ಬಿಬಿಎಂಪಿ ಹಾಗೂ ಸಂಬಂಧಪಟ್ಟ ಇಲಾಖೆಗಳು ದೂರು ನೀಡಿದರೂ ಸಹ ಸ್ಮಶಾನದ ಅಭಿವೃದ್ಧಿಯಾಗಲಿಲ್ಲ. ಆಗ ಗ್ರಾಮದ ಹಿರಿಯ ಮುಖಂಡರಾದ ಗೋವರ್ಧನ ಅವರು ಸ್ವಂತ ಹಣದಿಂದಲೇ ಸ್ಮಶಾನವನ್ನು ಅಭಿವೃದ್ಧಿ ಮಾಡಲು ಮುಂದಾದರು. ಅದರ ಫಲವಾಗಿ ಇಂದು ಕಣ್ಮನ ಸೆಳೆಯುವಂತಹ ಸುಂದರವಾದ ಉದ್ಯಾನವನ ಸ್ಮಶಾನವಾಗಿದೆ. ಅನೇಕ ಹಕ್ಕಿಗಳು ಸಹ ಉದ್ಯಾನವನದ ಗಿಡ ಮರಗಳ ನಡುವೆ ಗೂಡು ಕಟ್ಟಿಕೊಂಡು ಬದುಕುವಂತಹ ವಾತಾವರಣ ನಿರ್ಮಾಣವಾಗಿದೆ. ಇದಕ್ಕೆ ಸುಮಾರು ಗೋವರ್ಧನ ಅವರು 20 ಲಕ್ಷಕ್ಕೂ ಹೆಚ್ಚು ಹಣವನ್ನು ಖರ್ಚು ಮಾಡಿದ್ದಾರೆ ಎಂದು ನಾಗೇಶ್ ಅವರು ವಿವರಿಸಿದರು. ಸ್ಮಶಾನ ಅಂದರೆ ದೆವ್ವ ಭೂತಗಳು ಇರುವ ಜಾಗ ಎಂದುಕೊಂಡು ಅನೇಕರು ಸ್ಮಶಾನದ ಹತ್ತಿರ ಸುಳಿಯುವುದಿಲ್ಲ. ಆದರೆ ನಲ್ಲೂರು ಹಳ್ಳಿಯ ಸ್ಮಶಾನಕ್ಕೆ ಯಾರೇ ಬಂದರೂ ಭಯ ಉಂಟಾಗುವುದಿಲ್ಲ. ಹಸಿರಿನಿಂದ ತುಂಬಿ ತುಳುಕುತ್ತಿರುವ ಉದ್ಯಾನವನವಾಗಿ ಕಾಣುತ್ತದೆ. ಯಾರೇ ಬರಲಿ ಒಂದಿಷ್ಟು ಹೊತ್ತು ಗಿಡ ಮರಗಳ ನಡುವೆ ಇದ್ದು ಕುಳಿತುಕೊಂಡು ಕಾಲಹರಣ ಮಾಡಬೇಕು ಎನಿಸುತ್ತದೆ. ಇನ್ನು ಸ್ಮಶಾನದ ಕುರಿತು ಜನರಲ್ಲಿರುವ ಮೂಢನಂಬಿಕೆಯನ್ನು ಹೋಗಲಾಡಿಸಲು ಹಿರಿಯರಾದ ಗೋವರ್ಧನ ಅವರು ಪ್ರಯತ್ನ ಪಟ್ಟಿದ್ದಾರೆ. ಸ್ಮಶಾನದಲ್ಲಿ ಅಡುಗೆ ಮಾಡಿ ಅನೇಕರಿಗೆ ಬಡಿಸಿದ್ದಾರೆ. ತಾವು ಊಟವನ್ನು ಮಾಡಿದ್ದಾರೆ. ಅವರ ಈ ಪ್ರಯತ್ನ ಶ್ಲಾಘನೀಯ ಎಂದು ನಾಗೇಶ್ ಅವರು ಸಂತೋಷವನ್ನು ವ್ಯಕ್ತಪಡಿಸಿದರು.
ಬಾಳೆ ಗಿಡ, ಈ ಬಾಳೆಗೊನೆ ಯಾವ ರೀತಿ ಫಸಲು ಬಿಟ್ಟಿದೆ, ಇದಕ್ಕೆ ಬೇಕಾದಂಥ ಗೊಬ್ಬರ, ನೀರು ಕಾಲ ಕಾಲಕ್ಕೆ ಅವರು ಇಲ್ಲೇ ಬಂದು ಅವರು ಬಹುತೇಕ ಸಮಯವನ್ನು ಈ ಒಂದು ಸ್ಮಶಾನದಲ್ಲಿ, ಅಂದರೆ ಸ್ಮಶಾನ ಅಂದರೆ ಉದ್ಯಾನವನದಲ್ಲಿ ಮೀಸಲಿಟ್ಟು ಇಂಥ ಒಂದು ಅಭಿವೃದ್ಧಿ ಕೆಲಸಗಳನ್ನು ಇಲ್ಲಿ ಮಾಡಿರೋದು ನಿಜಕ್ಕೂ ಒಂದು ಮಾದರಿ ಅಂತ ನಾವು ಹೇಳ್ಬೋದು. ಇದೇ ಥರ ಎಲ್ಲ ಊರುಗಳಲ್ಲೂ ಕೂಡ ಒಬ್ಬೊಬ್ಬ ಸಮಾಜ ಸೇವಕರು, ಗೋವರ್ಧನ್ ಸರ್ ಅಂಥವ್ರು, ಅಣ್ಣ ಅಂಥವ್ರು ಇದ್ದರೆ ಇನ್ನೂ ಹೆಚ್ಚಾಗಿ ಪರಿಸರದ ಬಗ್ಗೂ ಕಾಳಜಿ ಆಗುತ್ತೆ. ಅದೇ ರೀತಿ ಏನು ಸ್ಮಶಾನ ಅಂದಿದ ತಕ್ಷಣ ಜನರಿಗೆ ಸಾಮಾನ್ಯವಾಗಿ ಭಯದ ವಾತಾವರಣ ಬರುತ್ತೆ. ಆದರೆ ಇಲ್ಲಿ ಆ ಭಯದ ವಾತಾವರಣ ಹೋಗಿ ಅವರು ಏನು ಅಮಾವಾಸ್ಯೆ ಇರ್ಬೋದು, ಪೌರ್ಣಮಿ ಇರ್ಬೋದು ಅಂತ ಒಂದು ಸಮಯದಲ್ಲಿ ಇದೇ ಜಾಗದಲ್ಲಿ ಅವರು ನಾನ್ ವೆಜ್ ಮಾಂಸಾಹಾರವನ್ನು ಮಾಡೋದ್ರ ಮೂಲಕ ಎಲ್ಲ ಜನರಿಗೂ ತಿಳುವಳಿಕೆ ಬರಲಿ. ಸ್ಮಶಾನ ಅಂದರೆ ಅದೇನು ಭಯದ ವಾತಾವರಣ ಅಲ್ಲ, ದೇವಭೂತಗಳಿರೋವಂಥದ್ದಲ್ಲ ಅಂತ ಒಂದು ಆ ಮೌಢ್ಯನ ಅಳಿಸಾಕುವಂಥ ಒಂದು ಕೆಲಸನ ಅವರು ನಿಜಕ್ಕೂ ಮಾಡಿರೋದು ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಹಣ ಇರುವವರು ಇಂತಹ ಸಮಾಜಮುಖಿ ಕೆಲಸವನ್ನು ಮಾಡುವುದಿಲ್ಲ. ಆದರೆ ನಮ್ಮ ಗ್ರಾಮದ ಹಿರಿಯರಾದ ಗೋವರ್ಧನ ಅವರು ಸ್ವಂತ ತಮ್ಮ ಖರ್ಚಿನಲ್ಲಿ ಸ್ಮಶಾನವನ್ನು ಉದ್ಯಾನವನ್ನಾಗಿ ಮಾಡಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ ಎಂದು ಗ್ರಾಮದ ಹಿರಿಯರಾದ ಕೃಷ್ಣಾರೆಡ್ಡಿ ಅವರು ಅಭಿಮಾನದಿಂದ ಹೇಳಿದರು. ಸ್ಮಶಾನಕ್ಕೆ ಬಂದವರಿಗೆ ಕುಡಿಯಲು ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೆಮ್ಮದಿಯಿಂದ ಕುಳಿತುಕೊಳ್ಳಲು ಆಸನಗಳನ್ನು ನಿರ್ಮಿಸಿದ್ದಾರೆ. ಸ್ಮಶಾನಕ್ಕೆ ಅಂತ್ಯಕ್ರಿಯೆಗೆ ಬರುವವರು ಕೊನೆಯಲ್ಲಿ ಕೈಕಾಲು ತೊಳೆದುಕೊಳ್ಳಲು ಹಾಗೂ ಸ್ನಾನವನ್ನೂ ಸಹ ಮಾಡಿಕೊಳ್ಳಲು ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ವ್ಯವಸ್ಥಿತವಾದ ಈಜುಕೊಳವನ್ನು ಸಹ ಗೋವರ್ಧನ ನಿರ್ಮಿಸಿದ್ದಾರೆ ಎಂದರು. ಕಳೆದ 2 ವರ್ಷಗಳಿಂದ ಸ್ಮಶಾನದಲ್ಲಿ ನೂರಾರು ಗಿಡಗಳನ್ನು ನೆಟ್ಟು ಬೆಳೆಸಿರುವ ಗೋವರ್ಧನ ಅವರ ಕೆಲಸವನ್ನು ಮೆಚ್ಚಲೇಬೇಕು. ಅವರು ನೆಟ್ಟಂತಹ ಗಿಡಗಳು ಸಾಕಷ್ಟು ಫಲವನ್ನು ನೀಡಿವೆ. ಅನೇಕ ಬಾಳೆ ಗಿಡಗಳು ಫಲವನ್ನು ಬಿಟ್ಟಿವೆ ಎಂದು ಗ್ರಾಮದ ನಿವಾಸಿ ರಾಜಣ್ಣ ಗಿಡ ಮರಗಳನ್ನು ತೋರಿಸಿದರು. ಇಂತಹ ಕೆಲಸ ಎಲ್ಲ ಊರುಗಳಲ್ಲಿ ಆಗಬೇಕು ಎಂದು ಒತ್ತಾಯಿಸಿದರು. ಹೀಗೆ ನಲ್ಲೂರುಹಳ್ಳಿಯ ಅನೇಕರು ಗೋವರ್ಧನ ಅವರ ಸಮಾಜಮುಖಿ ಕೆಲಸವನ್ನು ನೋಡಿ ಭೇಷ್ ಎನ್ನುತ್ತಿದ್ದಾರೆ.
ಇದು ನಮ್ಮ ಸಹೋದರರಾದಂಥ ಗೋವರ್ಧನ್ ಅಣ್ಣವರು ಅವರ ಸ್ವಂತ ಖರ್ಚಿನಲ್ಲಿ ನೋಡಿ, ಈಗ ಉದಾಹರಣೆಗೆ ಯಾರೋ ಈಗ ಹೆಣ ಅಂತಂದು ಹೂಳೋಂಥ ಸಂದರ್ಭದಲ್ಲಿ ಮಳೆ ಬಂತು, ಗಾಳಿ ಬಂತು ಅಂಥ ಸಂದರ್ಭದಲ್ಲಿ ಅವರು ಈ ತಂಗುದಾಣವನ್ನು ಕೂಡ ಅಂದರೆ ಈ ಒಂದು ಶೆಡ್ಡನ್ನ ನಿರ್ಮಿಸಿ ಅದರ ಉಪಯೋಗ ಪಡ್ಕೊಳ್ಳಿ ಅನ್ನೋ ಥರ, ಅದೇ ರೀತಿ ನೀರಿನ ಸೌಕರ್ಯನೂ ಕೊಟ್ಟಿದ್ದಾರೆ. ಬೇಜಾರಿಲ್ದಿರ ಯಾರೇ ಬಂದರೂ ಕೂಡ ಕೈಕಾಲು ತೊಳ್ಕೊಳ್ಳೋದಕ್ಕೋ ಸ್ನಾನ ಮಾಡೋ ಅಂಥ ಒಂದು ಈಜುಕೊಳನ ಕೂಡ ನಿರ್ಮಾಣ ಮಾಡಿದ್ದಾರೆ ಹಿರಿಯ ನಾಗರಿಕರಿಗೂ ಕೂಡ. ನಮ್ಮ ಸಹೋದರರಾದಂಥ ಗೋವರ್ಧನ್ ಅಣ್ಣವರು ಏನೇ ಒಂದು ತಗೊಂಡ್ರು ಕೂಡ ನಮಗೆ ಸಂಪೂರ್ಣವಾಗಿ ನಮ್ಮ ಬೆಂಬಲ ಅವ್ರಿಗಿದೆ. ಇದೇ ರೀತಿ ಇವರು ಮಾಡಿದಂತಹ ಒಂದು ಈ ರೀತಿ ಏನು ಸ್ಮಶಾನನವರು ಸಾರ್ವಜನಿಕ ಉದ್ಯಾನವನದ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಮಾಡಿದ್ದಾರೋ ಅದೇ ರೀತಿ ಸರ್ಕಾರ ಇನ್ನೂ 1 ಎಕರೆಗಿಂತಲೂ ಹೆಚ್ಚು ಜಮೀನಿದೆ ಸ್ಮಶಾನದ್ದು. ಸರ್ಕಾರ ಇದಕ್ಕೆ ಪ್ರೋತ್ಸಾಹ ನೀಡಿದ್ರೆ ಆ ಉಳಿಕೆ ಜಾಗನೂ ಕೂಡ ಇದೇ ರೀತಿ ಸಾರ್ವಜನಿಕರ ಉಪಯೋಗಕ್ಕೆ ಉಪಯೋಗಿಸುವಂಥ ಒಂದು ಒಳ್ಳೆ ವಾತಾವರಣವನ್ನು ಈ ಒಂದು ಜಾಗದಲ್ಲಿ ನಿರ್ಮಾಣ ಮಾಡ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇನ್ನು ತಮ್ಮಿಂದಲೂ ಏನು ಸಹಾಯ ಬೇಕು ಅದೆಲ್ಲವನ್ನೂ ಮಾಡುವುದಾಗಿ ಸಮಾಜ ಸೇವಕರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರುಹಳ್ಳಿ ನಾಗೇಶ್ ಅವರು ಭರವಸೆಯನ್ನು ನೀಡಿದ್ದಾರೆ. ಈ ಹಿಂದೆ ಅವರು ಸಹ ಸ್ಮಶಾನದ ಉಳಿವಿಗಾಗಿ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದಾರೆ. ಒತ್ತುವರಿಯಾಗಿದ್ದ ಸ್ಮಶಾನದ ಬಗ್ಗೆ ಸರ್ಕಾರದ ಗಮನ ಸೆಳೆದು ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂತಹ ಸಮಾಜಮುಖಿ ಕಾಳಜಿ ಮತ್ತು ಕೆಲಸದಿಂದಾಗಿ ನಲ್ಲೂರುಹಳ್ಳಿ ಸಾರ್ವಜನಿಕ ಸ್ಮಶಾನ ಇಂದು ಕಣ್ಮನ ಸೆಳೆಯುವ ಉದ್ಯಾನವನವಾಗಿದೆ. ಅನೇಕ ಪಕ್ಷಿಗಳ ಆವಾಸ ಸ್ಥಾನವಾಗಿಯೂ ನಿರ್ಮಾಣಗೊಂಡಿದೆ. ಇಂತಹ ಮಾದರಿ ಸ್ಮಶಾನಗಳು ಎಲ್ಲ ಕಡೆಗಳಲ್ಲೂ ಆಗಬೇಕು ಎನ್ನುವುದು ನಮ್ಮ ಆಶಯ ಕೂಡ.